ಸೊ ಹಾಯ್, ನಾನು ಅಭಿಷೇಕ್ ಅಂಡ್ ಇವತ್ತು ನನ್ನ ಜೊತೆ ಇರೋದು ಅಲ್ಟ್ರಾವೈಲೆಟ್ ನ ಹೊಸ ಒಂದು ಕ್ರಾಸ್ ಓವರ್ ಬೈಕ್ ಅಂತ ಹೇಳ್ಬೋದು. ಸೊ ನಿಮಗೆಲ್ಲ ಗೊತ್ತೇ ಇದೆ, ಅಲ್ಟ್ರಾವೈಲೆಟ್ ಅಂದ್ರೆ ಅವರ ಒಂದು ಎಲೆಕ್ಟ್ರಿಕ್ ಬೈಕ್ಗಳಿಗೆಲ್ಲ ತುಂಬಾ ಫೇಮಸ್ ಆಗಿರೋ ಒಂದು ಕಂಪ್ನಿ. ಸೊ ಅವ್ರ ಎಫ್ ಸೆವೆಂಟಿ ಸೆವೆನ್ ಆಗಿರ್ಬೋದು, ಇತ್ತೀಚೆಗೆ ಅವರು ಟೆಸರಾಕ್ಟ್ ಮತ್ತೆ ಶಾಕ್ ವೇವ್ ಅಂತ ಎರಡು ಬ್ರ್ಯಾಂಡ್ ನ, I mean ಆ ಒಂದು ಸ್ಕೂಟರ್ ಅವರು ತಂದಿದ್ರು. ಸೊ ಅನ್ವೀಲ್ ಎಲ್ಲ ಮಾಡಿದ್ರು ಅವರು. ಸೊ ಈಗ ಅವರು ಹೊಸ ಒಂದು ಬೈಕ್ ತರ್ತಾರೆ ಅಂತ ಹೇಳಿದಾಗ ನಾವು ಅನ್ಕೊಂಡಿದ್ವಿ ಯಾವ್ದಾಗಿರುತ್ತೆ ಅಂತ. ಸೊ ಇದು ಬರುತ್ತೆ ಅಂತ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಯಾವ್ದಾದ್ರು ನೇಕೆಡ್ ಇಲ್ಲ ಯಾವ್ದಾದ್ರು ಸ್ಕ್ರಾಂಬ್ಲರ್ ಆಗಿರುವಂತ ಒಂದು ಬೈಕ್ ಬರುತ್ತೆ ಅಂತ ಅನ್ಕೊಂಡಿದ್ರು. ಸೊ ಇವರು ಅನ್ವೀಲ್ ಮಾಡಿದಾಗ ನಮಗೆ ಗೊತ್ತಾಗಿದ್ದು ಎಫ್ ಸೆವೆಂಟಿ ಸೆವೆನ್ ನ ಕ್ರಾಸ್ ಓವರ್ ಆಗಿರುವಂತಹ ಎಕ್ಸ್ ಫಾರ್ಟಿ ಸೆವೆನ್ ಅನ್ನೋ ಒಂದು ಬೈಕ್ ನಮ್ ಜೊತೆ ಇದೆ. ಸೊ ಇದರಲ್ಲಿ ನಿಮಗೆ ಬ್ಯಾಟ್ರಿ ಆಗಿರ್ಬೋದು, ಫೀಚರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ಫೀಚರ್ ಪ್ಯಾಕ್ ಆಗಿ ಬರುತ್ತೆ. ನಿಮಗೆ ಗೊತ್ತೇ ಇದೆ, ಎಲೆಕ್ಟ್ರಿಕ್ ಅಂದ್ರೆ ಸಿಕ್ಕಾಪಟ್ಟೆ ಫೀಚರ್ ಪ್ಯಾಕ್ ಆಗಿ ಬರುವಂತದ್ದು. ಸೊ ಇದರಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಏನ್ ಚೇಂಜ್ ಮಾಡಿದ್ದಾರೆ ಅಂದ್ರೆ, ಈಗ ಎಫ್ ಸೆವೆಂಟಿ ಸೆವೆನ್ ಇರುವಂತಹ ಅದೇ ಒಂದು ಬ್ಯಾಟ್ರಿನ ಇದರಲ್ಲೂ ಇಟ್ಟಿದ್ದಾರೆ. ಸೇಮ್ ರೇಂಜ್ ನಮಗೆ ಸಿಗುತ್ತೆ, ಮುನ್ನೂರ ಇಪ್ಪತ್ಮೂರು ಕಿಲೋಮೀಟರ್ ರೇಂಜ್ ನಮಗೆ ಸಿಗುತ್ತೆ. ಅಂಡ್ ಇದರಲ್ಲಿ ಏನ್ ಚೇಂಜ್ ಆಗಿದೆ ಅಂತ ನೋಡಿದ್ರೆ ಈ ಒಂದು ಡಿಸೈನ್ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು. ಸೊ ಇದು ಕ್ರಾಸ್ ಓವರ್ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಸೊ ನೀವೇನಾದ್ರು ಒಂದು ರೈಡ್ ಹೋಗುವಾಗ ಒಂದು ವೀಕೆಂಡ್ ಅಲ್ಲಿ ಒಂದು ಅಡ್ವೆಂಚರ್ ಟ್ರಿಪ್ ಹೋಗ್ಬೇಕು, ಅದೇ ರೀತಿ ನಿಮಗೆ ಡೈಲಿ ಒಂದು ಯೂಸಿಗೆ ಬೇಕು, ಆ ರೀತಿ ಅಂತ ಒಂದು ಎಲೆಕ್ಟ್ರಿಕ್ ಬೈಕ್ ಬೇಕು ಅಂತಿದ್ರೆ ಖಂಡಿತ ನಿಮಗೆ ಎಫ್ ಸೆವೆಂಟಿ ಸೆವೆನ್ ಅಲ್ಲ, ಈ ಒಂದು ಎಕ್ಸ್ ಫಾರ್ಟಿ ಸೆವೆನ್ ನೀವು ಚೂಸ್ ಮಾಡ್ಬೋದು. ಅದಕ್ಕೆ ಹೇಳಿರುವಂತ ಮೈನ್ ವಿಷಯಗಳೇನು ಅಂದ್ರೆ ಇದರಲ್ಲಿರುವಂತ ಫೀಚರ್ಸ್, ಇದರ ಒಂದು ಪರ್ಫಾರ್ಮೆನ್ಸ್, ಇದರಲ್ಲಿರುವಂತಹ ರೇಂಜು. ಸೊ ಜಸ್ಟ್ ನಾನು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ನೂರು ರೂಪಾಯಿಯ ಪೆಟ್ರೋಲ್ ಹಾಕ್ಸಿದ್ರೆ ನೀವು ಆಕ್ಚುಲಿ ಬ್ಯಾಂಗ್ಳೂರಿಂದ, ಬ್ಯಾಂಗ್ಳೂರ್ ಏರ್ಪೋರ್ಟ್ ಇಂದ ಬ್ಯಾಂಗ್ಳೂರಿಗೆ ಬರ್ತೀರಿ. ಬಟ್ ಇದಕ್ಕೆ ನೂರು ರೂಪಾಯಿಯ ಒಂದು ಚಾರ್ಜ್ ಮಾಡಿದ್ರೆ so ten to twelve units ಎಲ್ಲ ಚಾರ್ಜ್ ಬೇಕಾಗುತ್ತೆ ಇದು ಚಾರ್ಜ್ ಆಗೋದಕ್ಕೆ. ಟೆನ್ ಕಿಲೋ ವ್ಯಾಟ್ ಅನ್ನೋ ಒಂದು ಬ್ಯಾಟ್ರಿ ನಂಗೆ ಅನ್ಸುತ್ತೆ. ಸೊ ಆ ಒಂದು ಬ್ಯಾಟ್ರಿ ಫುಲ್ ಚಾರ್ಜ್ ಆಗೋದಕ್ಕೆ ನೂರು ರೂಪಾಯಿ ಸಾಕು. ಅಂಡ್ ಅದು ನಮಗೆ ಬ್ಯಾಂಗ್ಳೂರಿಂದ ಚೆನ್ನೈ ಏರ್ಪೋರ್ಟ್ ತನಕ ಹೋಗ್ಬೋದು. ಸೊ ಅಷ್ಟು ದೂರದ ಒಂದು ಮೈಲೇಜ್ ಅನ್ನ, ಆ ಒಂದು ರೇಂಜ್ ಅನ್ನ ಈ ಒಂದು ಬೈಕ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇದರ ಡಿಸೈನ್ ಬಗ್ಗೆ ಮಾತಾಡಿದರೆ ನೀವು ಇಲ್ಲಿ ಕಂಪ್ಲೀಟ್ ಆಗಿ ನೋಡ್ಬೋದು, ಒಂದು ಎ ಡಿ ವಿ ಒಂದು ಸ್ಟ್ಯಾನ್ಸ್ ನಮಗಿದೆ ಅಂತ ಹೇಳಿದ್ರು ಕೂಡ ಇದನ್ನ ಎ ಡಿ ವಿ ಅಂತ ಹೇಳಕ್ಕಾಗಲ್ಲ, ಇದೊಂದು ಕ್ರಾಸ್ ಓವರ್ ಇದ್ದು. ಸೊ ಹಾಗಾಗಿ ನಾನು ಅವಾಗ ನಿಮ್ಗೆ ಹೇಳಿದಂಗೆ ಡೈಲಿ ಯೂಸ್ಗೆ, ಒಂದು ಲಾಂಗ್ ಅಡ್ವೆಂಚರ್ಗೆ ಅದಕ್ಕೆಲ್ಲ ಹೋಗೋದಕ್ಕೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಇದ್ರಲ್ಲಿ ನನಗೆ ತುಂಬಾ ಇಷ್ಟ ಆಗಿರುವಂತ ವಿಷಯ ಯಾವ್ದು ಅಂತ ನೋಡೋದಾದ್ರೆ ಈ ಒಂದು ಫ್ರಂಟ್ ಡಿಸೈನ್ ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಹೆಡ್ ಲ್ಯಾಂಪ್ ಏನಿದೆ, ಇದು ಆಕ್ಚುಲಿ ನಮಗೆ ಎಫ್ ಸೆವೆಂಟಿ ಸೆವೆನ್ ಅಲ್ಲಿ ಸಿಕ್ಕಿದಂತ ಅದೇ ಒಂದು ಹೆಡ್ ಲ್ಯಾಂಪ್ ನ ಇದರಲ್ಲಿ ಸ್ವಲ್ಪ ರೀಡಿಸೈನ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಈ ರೀತಿಯಂತ ಒಂದು ಫೆಂಡರ್ ನೆಲ್ಲ ಇಟ್ಟಿದ್ದಾರೆ. ಸೊ ಒಂದು ಅಡ್ವೆಂಚರ್ ಸ್ಟ್ಯಾನ್ಸ್ ಕೊಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ನಮಗೆ ಎಲ್ ಇ ಡಿ ಇಂಡಿಕೇಟರ್ಸ್ ಕೂಡ ಸಿಗುತ್ತೆ. ಅಂಡ್ ಅದೇ ರೀತಿ ಮತ್ತೊಂದು ವಿಷಯ ಏನು ಅಂದ್ರೆ ಇಲ್ಲಿ ನಮಗೆ ನಕಲ್ ಗಾರ್ಡ್ ಕೂಡ ಸಿಗುತ್ತೆ. ನಿಮಗೆ ಗೊತ್ತೇ ಇದೆ, ಒಂದು ಎ ಡಿ ವಿ ಬೈಕ್ ಆಗಿರ್ಬೋದು, ಅಡ್ವೆಂಚರ್ ಬೈಕ್ ಆಗಿರ್ಬೋದು, ಅಲ್ಲಿ ನಮಗೆ ಈ ಒಂದು ನಕಲ್ ಗಾರ್ಡ್ ತುಂಬಾ ಒಳ್ಳೆ ಒಂದು ಏನ್ ಹೇಳ್ಬೋದು, ಒಂದು ಪಾರ್ಟ್ ವೈಸ್ ಭಾಗ ಆಗುತ್ತೆ ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ನಮಗೆ ಈ ಒಂದು ಈ ನೋಡ್ತಿರಲ್ಲ ವಿಂಡ್ಶೀಲ್ಡ್ ನೋಡ್ತಾ ಇದಿರಲ್ಲ, ಇದನ್ನ ಆಕ್ಚುಲಿ ಆ ಒಂದು ಅಡ್ವೆಂಚರ್ ನ ಲುಕ್ ಕೊಡೋದಕ್ಕೆ ಇಟ್ಟಿದ್ದಾರೆ ಅವರು. ಸೊ ಬೇರೆ ಏನು ಅಲ್ಲ, ಒಂದು ಡಿಸೈನ್ ಅಲ್ಲಿ ಅಂತ ಹೇಳ್ಬೋದು. ಬಟ್ ನೀವು ತುಂಬಾ ದೂರ ಹೋಗುವಾಗ ನಿಮಗೆ ಆ ಒಂದು ವಿಂಡ್ ಇಂದ ಪ್ರೊಟೆಕ್ಷನ್ ಬರೋದಕ್ಕೆ ಇದು ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದನ್ನ ಇದ್ ಮಾಡ್ಬೇಕು. ಇವತ್ತು ಬೈಕ್ ಇದೆಯಲ್ಲ, ಇದು ಆಕ್ಚುಲಿ ನಾವು ನೋಡ್ದಂಗಲ್ಲ, ಇದರಲ್ಲಿ ರೇಡಾರ್ ಟೆಕ್ ಇದೆ. ಅಂಡ್ ಇವರ ಒಂದು ಹೈಪರ್ ಸೆನ್ಸ್ ಅನ್ನುವಂತ ಒಂದು ರೇಡಾರ್ ಇದ್ರಲ್ಲಿ ಆಡ್ ಮಾಡಿದ್ದಾರೆ. ಸೊ ಅದ್ರಲ್ಲಿ ನಮಗೆ ಓವರ್ಟೇಕ್ ಮಾಡೋದಾಗಿರ್ಬೋದು, ಅಥವಾ ನಮಗೆ ತುಂಬಾ ಅಲರ್ಟ್ ಎಲ್ಲ ಬರುತ್ತೆ ನಮಗೆ. ಅಂಡ್ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಕೂಡ ನಮಗೆ ಇದೆ ಇದರಲ್ಲಿ. ಆಕ್ಚುಲಿ ಕಾರೆಲ್ಲ ಬರುವಂತ ಒಂದು ಫೀಚರ್ ಅದು. ಅದು ನಮಗೆ ಈ ಒಂದು ರಿಯರ್ ವ್ಯೂ ಮಿರರ್ ಕೂಡ ಇಟ್ಟಿದ್ದಾರೆ. ಸೊ ನೀವೇನು ಆ ಒಂದು ಹೋಗ್ತಾ ಇರುವಾಗ ಏನಾದ್ರು ಒಂದು ಬ್ಲೈಂಡ್ ಸ್ಪಾಟ್ ಅಲ್ಲಿ ಏನಾದ್ರು ಇದ್ರೆ ನಿಮಗೆ ನೋಡಕ್ಕೆ ತಿರುಗಿ ನೋಡ್ಬೇಕು ಅಂತಿಲ್ಲ, ನಿಮಗೆ ಈ ಒಂದು ಇದ್ರಲ್ಲೇ ಗೊತ್ತಾಗುತ್ತೆ. ಎಫ್ ಸೆವೆಂಟಿ ಸೆವೆನ್ ಕಂಪೇರ್ ಮಾಡಿದ್ರೆ ಅದು ಆಕ್ಚುಲಿ ತುಂಬಾ ಏರೋಡೈನಮಿಕ್ ಆಗಿ ತುಂಬಾ ಡಿಸೈನ್ ಎಲ್ಲ ಇತ್ತು. ಅದರಲ್ಲಿ ಕವರ್ ಎಲ್ಲ ಮಾಡಿದ್ರು ಬ್ಯಾಟ್ರಿನ. ಇದು ಆಕ್ಚುಲಿ ನಾವು ನೋಡಿದ್ರೆ ಒಂದು ಐಸ್ ವೆಹಿಕಲ್ ಅಂತ ಅನ್ಸುತ್ತೆ ನಮಗೆ. ಇದರಲ್ಲಿ ಎಲ್ಲೂ ಕೂಡ ಒಂದು ಬ್ಯಾಟ್ರಿ ಇಟ್ಟಿದ್ದಾರೆ ಅಂತ ನಮ್ಗೆ ಅನ್ಸಲ್ಲ. ಈ ಒಂದು ಬೇ ಏನಿದೆ ಆಕ್ಚುಲಿ ಐಸ್ ಎಂಜಿನ್ ಅಲ್ಲಿ ಬರ್ತಿದಂತಹ ಅದೇ ಒಂದು ಎಂಜಿನ್ ಇಟ್ಟಂಗಿದೆ. ಸೊ ಹಾಗಾಗಿ ಅವು ಏರ್ ಫ್ಲೋ ಕೂಡ ಇದ್ರಲ್ಲಿ ತುಂಬಾ ಚೆನ್ನಾಗಿದೆ. ಅದು ಎಲ್ಲಿ ಅಂದ್ರೆ ಈ ಒಂದು ಬ್ಯಾಟ್ರಿನ ಕೂಲ್ ಮಾಡೋದಕ್ಕೋಸ್ಕರ ನಮಗೆ ಇಲ್ಲಿಂದ ಗಾಳಿ ಹೋಗಿ ಆ ಒಂದು ಇಂಪಾರ್ಟೆಂಟ್ ಈಗ ಏನ್ ಹೇಳ್ಬೋದು ಮೋಟಾರ್ ಕಂಟ್ರೋಲ್ ಯೂನಿಟ್ ಎಲ್ಲ ಏನಿದೆ ಅದನ್ನೆಲ್ಲ ನಮಗೆ ಕೂಲ್ ಮಾಡೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಸೊ ಅದಿದ್ರ ಮತ್ತೊಂದು ವಿಷಯ. ಸೊ ಸೈಡ್ ಅಲ್ಲಿ ನೋಡುವಾಗ ನಮಗೆ ಆ ಒಂದು ಎಫ್ ಸೆವೆಂಟಿ ಸೆವೆನ್ ಇದ್ದಂಗಿಲ್ಲ, ಇದ್ರಲ್ಲಿ ಕಂಪ್ಲೀಟ್ ಆಗಿ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಅದು ಬಿಟ್ಟು ನಮಗೆ ಇದರಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ನಮಗೆ ರೇರ್ ವ್ಯೂ ಕ್ಯಾಮರಾ ಆಗಿರ್ಬೋದು, ನಮಗೆ ಅದೆಲ್ಲನೂ ಕೂಡ ಇದ್ರಲ್ಲಿ ಸಿಗುತ್ತೆ. ಅಂಡ್ ಈ ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಗೆ ಏನ್ ಹೇಳಿ ಒಂದು ರೈಡ್ ಎಲ್ಲ ಹೋಗೋದಕ್ಕೆ ಒಂದು ಹೆಲ್ಪ್ ಆಗುವಂತ ಸ್ವಲ್ಪ ಕಂಫರ್ಟಬಲ್ ಆಗಿರುವಂತಹ ಸೀಟ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಗ್ರಾಫಿಕ್ಸ್ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರಲ್ಲಿ ನಮಗೆ ಇನ್ನೊಂದು ಕೂಡ ಸಿಗುತ್ತೆ, ಡೆಸರ್ಟ್ ವಿಂಗ್ ಅಂತ ಒಂದು ಆ ಒಂದು ಎಡಿಷನ್ ಕೂಡ ಸಿಗುತ್ತೆ ನಮಗೆ. ಸೊ ಅದು ಕೂಡ ನಮಗೆ ಲುಕ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಅದು ಬಿಟ್ಟು ಟೈರ್ ಬಗ್ಗೆ ಎಲ್ಲ ಮಾತಾಡ್ಬೇಕಾದ್ರೆ ನಮಗೆ ಒಂದು ಎಫ್ ಸೆವೆಂಟಿ ಸೆವೆನ್ ಸಿಕ್ಕಿದಂತಹ ಆ ಒಂದು ಪ್ರೊಫೈಲ್ ಸಿಕ್ಕಿದ್ರು ಕೂಡ ಇದ್ರಲ್ಲಿ ನಮಗೆ ತುಂಬಾ ಬ್ಲಾಕ್ ಆಗಿರೋ ಟೈರ್ ನಮಗೆ ಇದರಲ್ಲಿ ಸಿಗುತ್ತೆ. ಅದು ಇದರ ಮತ್ತೊಂದು ವಿಷಯ. ಅಂಡ್ ನಮಗೆ ಸ್ವಿಚ್ ಆಗಿರ್ಬೋದು ಅದೆಲ್ಲ ವಿಷಯನೂ ಕೂಡ ನಮಗೆ ನಾರ್ಮಲ್ ಆಗಿ ಎಫ್ ಸೆವೆಂಟಿ ಸೆವೆನ್ ಅಲ್ಲಿ ಸಿಕ್ಕಿದಂತ ವಿಷಯಗಳು ನಮಗೆ ಇದ್ರಲ್ಲಿ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಇದರ ಒಂದು ರೈಡಿಂಗ್ ಪೊಸಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ, ಸೊ ಇದು ಆಕ್ಚುಲಿ ಒಂದು ಕ್ರಾಸ್ ಓವರ್ ಆಗಿರೋದ್ರಿಂದ ನಾವು ಎಫ್ ಸೆವೆಂಟಿ ಸೆವೆನ್ ಏನಂದ್ರೆ ನಾವು ತುಂಬಾ ಲೀನ್ ಆಗಿ ಕೂತು ಇದರಲ್ಲಿ ರೈಡ್ ಮಾಡ್ತಾ ಇದ್ವಿ. ಸೊ ಇದ್ರಲ್ಲಿ ನಮಗೆ ಅಪ್ರೇಟ್ ಆಗಿರುವಂತ ಒಂದು ಪೊಸಿಷನ್ ಸಿಗುತ್ತೆ. ಸೊ ನೀವು ರೈಡರ್ ಟ್ರಯಾಂಗಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ರೀತಿಯಾದಂತಹ ಒಂದು ರೈಡಿಂಗ್ ಪೊಸಿಷನ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ತುಂಬಾ ರಿಲ್ಯಾಕ್ಸ್ ಆಗಿರುವಂತಹ ಒಂದು ರೈಡಿಂಗ್ ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಇನ್ನಿದ್ರ ಒಂದು ಬ್ಯಾಟ್ರಿ ಮತ್ತೆ ಇದ್ರ ಒಂದು ರೇಂಜ್ ಬಗ್ಗೆ ಮಾತಾಡ್ತೀನಿ. ಸೊ ಇದ್ರಲ್ಲಿ ನಮಗೆ ಟೆನ್ ಕಿಲೋವ್ಯಾಟ್ ಅನ್ನೋ ಒಂದು ಬ್ಯಾಟ್ರಿನ ಸಿಗುತ್ತೆ. ಸೊ ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಇನ್ನೂರ ಸಾರಿ ಮುನ್ನೂರ ಮೂವತ್ಮೂರು ಕಿಲೋಮೀಟರ್ನ ಒಂದು ರೇಂಜ್ ನಮಗೆ ಸಿಂಗಲ್ ಚಾರ್ಜ್ ಅಲ್ಲಿ ಕೊಡುತ್ತೆ. ಸೊ ರಿಯಲ್ ವರ್ಲ್ಡ್ ಅಲ್ಲಿ ನಾವು ನೋಡುವಾಗ ಏನಿಲ್ಲ ಅಂದ್ರೂ ಕೂಡ ಇನ್ನೂರಿಂದ ಇನ್ನೂರೈವತ್ತು ನಮಗೆ ಸಿಗುತ್ತೆ ಅಂತ ಹೇಳ್ಬೋದು ನೀವು ನಾರ್ಮಲ್ ಆಗಿ ಓಡಿಸಿದ್ರೆ. ಸೊ ಅದಿದ್ರ ಮತ್ತೊಂದು ವಿಷಯ. ಅಂಡ್ ಆಕ್ಸಲರೇಷನ್ ಬಗ್ಗೆ ಮಾತಾಡಲೇಬೇಕು. ಜೀರೋ ಟು ಸಿಕ್ಸ್ಟಿ ನಮಗೆ ಟೂ ಪಾಯಿಂಟ್ ಏಟ್ ಸೆಕೆಂಡ್ಸ್ ಅಲ್ಲಿ ಬರುತ್ತೆ. ಅಂಡ್ top speed ನಮಗೆ ನೂರ ನಲವತ್ತೈದು ಅಂತ ಹೇಳಿದ್ದಾರೆ. ಸೊ ಅಷ್ಟು ಯೂಶುವಲಿ ಎಫ್ ಸೆವೆಂಟಿ ಸೆವೆನ್ ಆಗಿರ್ಬೋದು ಅಥವಾ ಇದರ ಬೇರೆ ಮಾಡೆಲ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಎಲ್ಲ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಈ ಒಂದು ಬೈಕಲ್ಲೂ ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಟ್ವೆಂಟಿ ಸಿಕ್ಸ್ ರೈಡ್ ಮಾಡಿ ಇದರೊಂದು ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಕೊನೆಯದಾಗಿ ಈ ಒಂದು ಬೈಕ್ ನ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ನಮಗೆ actually two point seven five lakhs ಅಲ್ಲಿ ಎಕ್ಸ್ ಶೋರೂಮ್ ಅಲ್ಲಿ ಸಿಗುತ್ತೆ. ಅಂಡ್ ಇಂಟ್ರೊಡಕ್ಟರಿ ಪ್ರೈಸ್ ಆಗಿ ನಮಗೆ two point four nine lakhs ಕೊಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಸಾವಿರ ಕಮ್ಮಿ ಆಗ್ತಾ ಇದೆ ಫಸ್ಟ್ ತೌಸಂಡ್ ಬೈಕ್ಸ್ಗೆ. ಅಂಡ್ ನೀವೇನಾದ್ರೂ ಈಗಲೇ ಬುಕ್ ಮಾಡಿದ್ರೆ two point four nine lakhs ಅಲ್ಲಿ ನೀವು ಇದನ್ನ ತಗೋಬಹುದು. ಅಂಡ್ ನೆಕ್ಸ್ಟ್ ನೀವೇನಾದ್ರೂ ಬುಕ್ ಮಾಡೋಂತಿದ್ರೆ of course two point seven five lakhs. And G S T ಬಗ್ಗೆ ನಿಮಗೆ ಗೊತ್ತೇ ಇದೆ, ಎಲೆಕ್ಟ್ರಿಕ್ ವೆಹಿಕಲ್ಗೆ ಮೊದಲಿಂದನೂ ಫೈವ್ ಪರ್ಸೆಂಟ್ ಅಷ್ಟೇ ಜಿ ಎಸ್ ಟಿ ಇತ್ತು. ಸೊ ಅದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಏನಿಲ್ಲ ಅಂದ್ರೂ ಕೂಡ ಒಂದು ಮೂರು ಅಥವಾ ಮೂರು ಹತ್ತರೊಳಗೆ ನಮಗೆ ಒಂದು ಬೈಕ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas signing off.